ನಮ್ಮ ಬಸುಮಾವರು ಎರಡ್ನೂರು ಒಂದು ರೂಪಾಯಿ ಕೊಟ್ಟು
ಆ ಏಳ್ನೂರು ಕೊಟ್ರ ಮಾಮ, ಐದ್ ಸಾವಿರ ಕೊಟ್ರ. ನಾ ಅಂದಿಲ್ಲ, ಏ ನಾ ಏನು ಅಂದಿಲ್ಲ, ನಾನೇನು ಅಂದಿಲ್ಲಪ್ಪ.
ಹೋದ್ ಸಲ ಬಂದಾಗ ಐದ್ ಸಾವಿರದ ಒಂದ ಕೊಟ್ಟಾರ ಅವ್ರು.
ಅಲ್ಲೇ ತಿಳ್ಕೊಬೇಕು, ಒಂದ್ ವರ್ಷದೊಳಗ ಏಳ್ನೂರಕ್ಕೆ ಬಂದಾರ ಅಂದ್ರೆ ಯಾವ ಮಟ್ಟಕ್ಕೆ ತಂದಿರ್ಬೋದು ನೀ ಅವ್ರನ್ನ.
ಈ ಸಲ ಇಲ್ಲ, ನಿಜವಾದ ಪ್ರೀತಿ ಮಾಡಿ ಸ್ವಲ್ಪ ಲಾಸ್ ಆಗ್ಯಾರ, ಅದಕ್ಕೆ ಎರಡ್ನೂರ ಒಂದ್ ರೂಪಾಯಿ ಕೊಟ್ಟ.
ಅದಕ್ಕ ಹೇಳ್ತೀನಿ ಕಾಕ, ಕಾಡಲ್ಲಿರೋ ಹುಲಿ ನಂಬು, ಆದ್ರೆ ಮೇಕಪ್ ಹಚ್ಚೋ ಹುಡುಗ್ಯಾರನ್ನ ಒಟ್ಟ ನಂಬಡ ಅಂತ.
ಅಲ್ಲ, ನೀವು ಒರಿಜಿನಲ್ ಹುಡುಗಿಗೆ ಯಾವತ್ತು ಗಂಟು ಬೀಳ್ತೀರಿ? ಬರೀ ಮೇಕಪ್ ಹುಡುಗರಿಗೆ ಮಳ್ಳ ಹಾಕಿರಿ ಬರೇ ನೀವು.
ಅಲ್ಲೇ ನಾವು ಮಾಡೋದು ತಪ್ಪು.
ಹಾ, ಮತ್ತೆ
ಬೆಳ್ಳಗಿರೋದೆಲ್ಲ ಹಾಲು ಅಂದ್ಬಿಡ್ತೀವಿ ನಾವು.
ಮನಸ್ಸು ನೋಡಿ ಪ್ರೀತಿ ಮಾಡ್ಬೇಕು, ಮೇಕಪ್ ನೋಡಿ ಪ್ರೀತಿ ಮಾಡ್ಬಾರ್ದು.
ನಾನು ನಿಮಗೆ ಅದನ್ನ ಹೇಳ್ತೀನಿ, ಮನಸ್ಸು ನೋಡಿ ಲವ್ ಮಾಡ್ರಿ, ಕಿಶದನ ಪರುಸ್ ನೋಡಿ ಲವ್ ಮಾಡೋದು ಬಿಡ್ರಿ ಅಂತ.
ಅಲ್ಲ, ಮತ್ತ ಬಸ್ಸು ಮಾವ ಐದ್ ಸಾವಿರದ ಬಿಟ್ಟು ಎರಡ್ನೂರು ರೂಪಾಯಿ ಕೊಟ್ಟನಂದ್ರೆ ಇಸ್ಕೊಂಡಿನಿಲ್ಲ ನಾನು.
ಅಲ್ಲೇ ತಿಳ್ಕೊಬೇಕು. ಹೋದ್ ಸರ ಐದು ಸಾವಿರ ಕೊಟ್ಟಿದ್ದ, ಒಂದು ವರ್ಷದೊಳಗೆ ಎರಡು ನೂರು ರೂಪಾಯಿಗೆ ಬಂದ ನಮ್ಮ ಕಾಕ ಅಂದ್ರ ಎಟ್ಟು ಹಿಂಡಿರ್ಬೋದು ನೀವು ಅವ್ರನ್ನ.
ಗಜಮ
ಅದಕ್ಕೆ ಹೇಳ್ತೀನ, ಎರಡು ನೂರು ಕೊಟ್ರ ಮಾಮ,
ಅಲ್ಲ, ಹಿಂಡಿದ್ರ ನಾವ್ ಹಿಂಡಿರ್ತೀವಿ, ನಿನ್ಗೆ ಐದ್ ಸಾವಿರ ರೂಪಾಯಿ ಕೊಟ್ರು ಗಜಮ. ಇದು ಎಲ್ಲಿದ್ದು ಅವಾಜ್? ಏನ್ ಐದ್ ಸಾವಿರ ರೂಪಾಯಿ ಕೊಟ್ರ? ಏ, ನಮ್ ಬಸ್ಸು ಮಾವಾಗ ಹಸೆ ಮಾಡಬೇಡ, ನೀ ಇದ್ದಿದ್ದು ಏನ್ ಹೇಳೋದ?
ಏಳ್ನೂರು ಕೊಟ್ರ ಮಾಮ, ಐದ್ ಸಾವಿರ ಕೊಟ್ರ.
ಯಪ್ಪ, ನಾ ಈ ಆಟದಾಗಿಲ್ಲ ಒಲ್ಲೆನಾ.
ಓಕೆ, thank you, ಧನ್ಯವಾದಗಳು. ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ ಮತ್ತೊಮ್ಮೆ ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಜೊತೆಕ ಎಲ್ಲಿ ಒಟ್ಟ ಆಧಾರ್ ಕಾರ್ಡ್ ಮಂದಿನ ಕಾಣೋದಲ್ಲ ಇವತ್ತ.
ಹಲೋ ಹುಡುಗರೇ, ನೋಡ್ರಪ್ಪ, ಏನೇನ್ರ ಮಾತಾಡ್ರಿ ಕಟ್ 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 ಮಾಡ್ಯಾಡಿ ಹಾಕ್ರಿ, ಒಳ್ಳೆ ಮಳಿ ಹೇಳ.
ಏ ಎಲ್ಲ ಹಾಕ್ರಿ, ನಾವು ರೆಡಿ, ನೀವು ನಾವು ರೆಡಿ ಆಗ್ಬಿಟ್ಟಿವಿ ಈಗ ಡೈರೆಕ್ಟ್ ಮೂರು.
ಹಲೋ.
ಮಾತಿನ ಗಿಳಿಯೇ ಮೂಕಳಾದೆಯ, ಪ್ರೀತಿಯ ಮರೆತು ದೂರವಾದೆಯ. ಓ ಗಿಳಿ, ಓ ಗಿಳಿ. ಗಿಳಿ ಹಳಿದಾತ್ ಕರೆ, ನೀವೇ ನನ್ನ ಬೆನ್ ಬಿಡುವಾರಿ. ಹದಿನಾಲ್ಕು ವರ್ಷ ಆತ್ ನಾ ಜೈಲಿಗೆ ಹೋಗಿ ಬಂದು.
ಸರ ಹುಡುಗಿ ಹೋಗಿರ್ಬೋದ್ರಿ, ಆದ್ರೆ ಮಾಡಿದ ಪ್ರೀತಿ ಇನ್ನೂ ಹಂಗ ಐತ್ರಿ.
ಹಂಗೈತಿ, ಸರಿ ಐತಿ.
ಗಿಳಿ ಹಾರಿ ಹೋಗೈತ್ರಿ, ಆದ್ರೆ ಇನ್ನೂ ಗುಬ್ಬಿಗೂಡು ಹಂಗ ಅದ ರೀ.
ಮಾತಿನ ಗಿಳಿಯೇ ಮೂಕಳಾದೆಯ, ಪ್ರೀತಿಯ ಮರೆತು ದೂರವಾದೆಯ.
ಮಾತಿನ ಗಿಳಿಗೆ ಮೂಕಲಾದೆಯ, ಪ್ರೀತಿಯ ಮರೆತು ದೂರ ಹೋದೆಯ.
ಓ ಗಿಳಿಯೇ ಓ ಗಿಳಿ ಓ ಗಿಳಿಯೇ ಓ ಗಿಳಿ, ನನ್ನ ಅಂಗೈಯಾಗ ನೀ ಆಡುವ ಆಡುವ.
ಮಾತಿನ ಗಿಳಿಯೇ ಮೂಕನಾದೆಯ.
ಏಕೋ ಕೊಡ ಸ್ವಲ್ಪ, ಏಕೋ ಏಕೋ.
ಹಲೋ
ಪ್ರೀತಿಗಿಲ್ಲ ಜಾತಿಯಂದಿ ಬಡವನ್ಯಾಕ ನಂಬಿಸಿಕೊಂಡಿ, ಸ್ವರ್ಗವಲ್ಲ ತಿರುಗಿದ ಸಂಧಿ ನಗತಾರಲ್ಲ ನೋಡಿದ ಮಂದಿ.
ಹಲೋ ಹಲೋ.
ಪ್ರೀತಿಗಿಲ್ಲ ಜಾತಿಯಂದಿ
ಬಡವನ್ಯಾಕ ನಂಬಿಸಿಕೊಂಡಿ, ಸ್ವರ್ಗವಲ್ಲ ತಿರುಗಿದ ಸಂಧಿ, ನಗತಾರಲ್ಲ ನೋಡಿದ ಮಂದಿ.
ತಂಗಾಳಿಯಾಗಿ ಬಂದಿ ಬಿರುಗಾಳಿಯಾಗಿ ಹೋದಿ, ತಂಗಾಳಿಯಾಗಿ ಬಂದಿ ಬಿರುಗಾಳಿಯಾಗಿ ಹೋದಿ. ಇಟ್ಟಿದ್ನೆಲ್ಲ ನಾ ವಿಶ್ವಾಸ, ಕಡಿಮೆ ಮಾಡಿದೆಲ್ಲ ಮೋಸ, ಕಂಡಿದ್ನೆಲ್ಲ ನೂರೆಂಟ ಕನಸ, ಮೋಸ ಮಾಡಕಾದಂಗ ಮನಸ. ನೀನು ನನ್ನ ಮರೆತರನು ನಾನು ಪ್ರೀತಿದಾಸ.
ಮಾತಿನ ಗಿಳಿಯೇ ಮೂಕನಾದೆಯ, ಪ್ರೀತಿಯ ಮರೆತು ದೂರವಾದೆಯ.
ಲೈಲ ಮಜ್ನು ಪ್ರೀತಿಯ ಸಾಕ್ಷಿ ತಾಜಮಹಲ ಉಳಿತಲ್ಲ, ನನ್ನ ನಿನ್ನ ಪ್ರೀತಿಯ ಸಾಕ್ಷಿ ದರ್ಗಾ ಜೈಲ ಮುಗಿತಲ್ಲ. ಲೈಲ ಮಜ್ನು ಪ್ರೀತಿಯ ಸಾಕ್ಷಿ
ತಾಜಮಹಲ ಉಳಿತಲ್ಲ, ನನ್ನ ನಿನ್ನ ಪ್ರೀತಿಯ ಸಾಕ್ಷಿ ದರ್ಗ ಜೈಲ ಮುಗಿತಲ್ಲ.
ಪ್ರೀತ್ಯಾಗ ಮಾಡಿದಿ ಪೇಲ, ಹಚ್ಚಿದಿ ನನ್ನ ಅಳಗಾಲ, ನೀಡಲಿಲ್ಲ ನಿನ್ನ ಕೈಲೆ ನಾನರಲಿಲ್ಲ.
ಮೊದಲ ನೀನ ಮಾಡಿ ಯಾಕ ಬರ್ತಿ ನನ್ನ ಮ್ಯಾಲ?
ಮಾಡುದೆಲ್ಲ ನೀ ಮಾಡಿ ಯಾಕ ಬರದಿ ನನ್ನ ಮ್ಯಾಲ?
ನನಗ ಮೋಸ ಮಾಡಿದೆಂದ್ರೆ ಆದಿಶಕ್ತಿ ಮೆಚ್ಚುವುದಿಲ್ಲ.
ಮಾತಿನ ಗಿಳಿಯೇ ಮೂಕನಾದೆಯ, ಪ್ರೀತಿಯ ಮರೆತು ದೂರವಾದೆಯ.
ಒಬ್ಬನ ಹಾಡನ, ಅದು ಸೊನ್ನೆ ಅದ, ಒಬ್ಬನ ಹಾಡು.
ನನ್ನ ದುರುಡೆಗೊಂದಿಲ್ಲ ರೊಟ್ಟಿ ಮಾಡವಲ್ಲ ಯಾರಿಗೆ ಕೊಟ್ಟಿ, ಇಂಥ ಯಾಳೆ ತಂದ್ಯಾಕಿಟ್ಟಿ ಹೇಳ ನಿಮ್ಮ ಮನಿ ದೇವ್ರ ಮುಟ್ಟಿ. ನನ್ನ ದುರುಡೆಗೊಂದಿಲ್ಲ ರೊಟ್ಟಿ ಮಾಡವಲ್ಲ ಯಾರಿಗೆ ಕೊಟ್ಟಿ, ಇಂಥ ಯಾಳೆ ತಂದ್ಯಾಕಿಟ್ಟಿ ಹೇಳ ನಿಮ್ಮ ಮನಿ ದೇವ್ರ ಮುಟ್ಟಿ. ಮನಸ್ಸು ಬಾಳ ಐತಂದಿ ಗಟ್ಟಿ ಮತ್ತ್ಯಾಕ ನಡು ಕೈ ಬಿಟ್ಟಿ, ಮನಸ್ಸು ಬಾಳ ಐತಂದಿ ಗಟ್ಟಿ ಮತ್ತ್ಯಾಕ ನಡು ಕೈ ಬಿಟ್ಟಿ. ನಮ್ಮ ಪ್ರೀತಿ ಇದ್ದ ಗೆಳತಿ ಸತ್ರು ಸಹಿತ ಬಿಡದ ಹಂಗೆ, ಮನಸ್ಸು ಎರಡು ಚೂರಾಗ್ಯಾವ ಒಡೆದ ಹೋದ ಕನ್ನಡಿ ಹಂಗೆ. ನನ್ನ ಬಾಳೆ ಏನಾಗ್ಲಿ ನಿನ್ನ ಬದುಕ ಚಂದಿರಲಿ. ಈ ಹಾಳಾದ ಹುಡುಗರ ಪ್ರೀತಿನ ಹಿಂಗರಿ. ಅಕ್ಕಿ ಜಾತಿ ಯಾವುದು, ನಮ್ಮ ಜಾತಿ ಯಾವುದು, ಪ್ರೀತಿಗೆ ಜಾತಿ ಇಲ್ಲ. ಆದ್ರ ಪ್ರೀತಿಯ ಮೆಟ್ಟಿ ಹತ್ತುದರೆ ಅವರು ಬೇಕಲ್ಲ. ಕಬೂರ್ ಹಾರು ಬೆನ್ನ ಹತ್ತಾವ ಗಂಡಸರು ಹುಡುಗ್ಯಾರ ಹಿಂದ. ಆದ್ರ ಆಕಿ ನಾಳೆ ಬ್ಯಾರೆದವನ ಮದ್ವಿ ಆಗಿ ಬಸ್ನ್ಯಾಗ ಕೂತ ಹೆಂಗ ಮಾಡ್ತಾಳ ಆಕಿ? ಟಾಟಾ ನಿನ್ನ ಎಂಟು ದಿವಸ ಬಾರಿಸ್ಬೇಕಲ್ಲ, ಬಾರಿಸ್ನಿ ನಾ ಬ್ಯಾರೆದವನ ಮನೆಗೆ ಹೊಂಟ್ರು ನಿನ್ನ ಹಾದಿ ನೀನು ಉಳ್ಕೋ ಆಕಳ ಆಕಿ. ಅವಾಗಿದ್ ಬಸ್ಸಿನ ತೆಳಗ್ ನಿಂತ ಗಂಡಸ ಒಂದು ಮಾತು ಹೇಳದ್ರಿ,
ಹಾ ಹಾ
ನನ್ನ ಬಾಳೆಕ್ ಬೆಂಕಿ ಹತ್ಲಿ ನಿನ್ನ ಬಾಳೆ ಒಂದ ಸುಖದಾಗಿರ್ಲದತೆ. ನಿಮ್ಮದೆಲ್ಲ ಲವ್ ಮಾಡಾಕತ್ತಿರ್ಲಿ, ನಿಮ್ಮ ಬಾಳೆ ಯಾವಾಗ ಸುದ್ದ ಹೋಗುದು? ನನಗತೆ ದರ್ಗಾದಾಗ ಬಿದ್ದು ಬುರ್ಗಾ ತಕ್ಕೊಂಡು ಬಂದ ಬಳಕ ನಿಮ್ಮ ಬಾಳೆ ಮೆಟ್ಟಿಗೆತ್ತಬೇಕನ?
ಹಲೋ, ಯಾಕೆ?
ಎಲ್ಲಿ ವಯರ್ ಕೂಡಿದ ನೋಡೋಣ.